ಧನಸ್ಸು ರಾಶಿ. ಸೊ ನೋಡೋಣ ಧನಸ್ಸು ರಾಶಿಯ ಒಂದು ವಾರದ ಭವಿಷ್ಯ ಯಾವ ತರ ಇದೆ ಅಂತ. ಸಿ ಧನಸ್ಸು ರಾಶಿಯವ್ರಿಗೆ ಮೇನ್ ಆಗಿ ಹೇಳ್ಬೇಕು ಅಂದ್ರೆ ಸ್ವಲ್ಪ ದೃಷ್ಟಿ ದೋಷಗಳು ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಸೊ ಆದಷ್ಟು ನಿಮ್ಮ ಆರಾನ ಕ್ಲೆನ್ಸ್ ಮಾಡಿ ಇಟ್ಕೊಳ್ಳಿ ಅಂಡ್ ಆದಷ್ಟು ಸಾಲ್ಟ್ ವಾಟರ್ ಬಾತ್ ಅನ್ನ ಖಂಡಿತವಾಗ್ಲೂ ಮಾಡಿ ಅಂತಾನೆ ಹೇಳ್ಬೋದು. ಅಂಡ್ ಎಸ್, ನಿಮ್ಗೆ ಹೇಳ್ಬೇಕು ಅಂದ್ರೆ ಯಾರೆಲ್ಲ ತುಂಬಾ ದಿವಸದಿಂದ ಒಂದು ಆಪರ್ಚುನಿಟಿಗೋಸ್ಕರ ಕಾಯ್ತಾ ಇದ್ದೀರಾ, ಆ ಆಪರ್ಚುನಿಟಿ ಅಂತಕ್ಕಂಥದ್ದು ನಿಮ್ಗೆ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ನಿಮ್ಮ ಫ್ಯಾಮಿಲಿ ಕಡೆಯಿಂದ ತುಂಬಾನೇ ಅತ್ಯುತ್ತಮವಾದ ಸಪೋರ್ಟ್ ಅಂತಕ್ಕಂಥದ್ದು ನಿಮ್ಗೆ ಈ ಒಂದು ವಾರದಲ್ಲಿ ಸಿಗ್ತಾ ಇದೆ. ಅಂಡ್ ನೀವೇನಾದ್ರು ವೆಕೇಶನ್ಸ್ ಅಥವಾ ಎಲ್ಲಾದ್ರು ಪ್ಲಾನಿಂಗ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಆ, ಒಂದು ಒಳ್ಳೆ ಒಂದು ಸಿಚುವೇಶನ್, ಒಂದು ಒಳ್ಳೆ ವಾತಾವರಣಕ್ಕೆ ನೀವು ಹೋಗ್ತೀರಾ, ಒಂದು ಲಕ್ಸುರಿಯಸ್ ಟ್ರಿಪ್ ಅಂತಕ್ಕಂಥದ್ದು ಸಹ ನೀವು ಮಾಡ್ತೀರಾ. ಬಟ್ ತುಂಬಾ ತುಂಬಾ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ಯಾಕಂದ್ರೆ ನಿಮ್ಗೆ ಒಂದ್ ರೀತಿ ಹೇಳ್ಬೇಕಂದ್ರೆ ಸ್ವಲ್ಪ ನೆಗೆಟಿವ್ ಎನರ್ಜೀಸ್ ಅಂತಕ್ಕಂಥದ್ದು ತುಂಬಾ ಬೇಗ ಅಟ್ರಾಕ್ಟ್ ಆಗುವಂತ ಸಾಧ್ಯತೆ ಇದೆ. ಸೊ ಆದಷ್ಟು ಎಚ್ಚರ ವಹಿಸಿ ತದನಂತರ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಸಬಹುದು. ಒಳ್ಳೇದಾಗ್ಲಿ ಧನಸ್ಸು ರಾಶಿ.